ಇದೆ ಅಂತಂದ್ಬಿಟ್ಟು ಎಲ್ಲಿ ಆ ಬರಗಾಲದ ಪರಿಹಾರ ಬೇರೆ ಬೇರೆ ಅನ್ಯ ರಾಜ್ಯಗಳಿಗೆ ಕೊಡೋ ಹಾಗೆ ನಮ್ಮ ಕ ನಮ್ಮ ಕರ್ನಾಟಕಕ್ಕೆ ಕೂಡ ನ್ಯಾಯವ ರೀತಿ ಬರಬೇಕಾಗಿರುವಂಥದ್ದನ್ನ ಬರಲಿಲ್ಲ ಅನ್ನುವಂಥದ್ದು ಒಂದು ಕಳಕಳಿಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಇವತ್ತು ಡೆಲ್ಲಿಯಲ್ಲಿ ಆ, ಗಾಂಧಿ ಇದು ಹತ್ರ, ಜಂತರ್ ಮಂತರ್ ಹತ್ರ ಅವರು ಒಂದು ಪ್ರೊಟೆಸ್ಟ್ಗೆ ಇವತ್ತು ಎಲ್ಲರಿಗೂ ಕರೆದಿದ್ರು.
ಜಂತರ್ ಮಂತರ್.
ನಮ್ಮ ಇಡೀ ರಾಜ್ಯದ ಎಲ್ಲ ಜನಪ್ರತಿನಿಧಿಗಳು, ಜವಾಬ್ದಾರಿ ಸ್ಥಾನದಲ್ಲಿರುವಂಥವ್ರು, ಪಕ್ಷದ ಮುಖಂಡರು ಎಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ದಾರೆ. ಏನಂದ್ರೆ ಪ್ರತಿ ಪ್ರತಿ ನಾವು ನಾಲ್ಕು ಲಕ್ಷ ಕೋಟಿಯಷ್ಟು ನಮ್ಮ ತೆರಿಗೆನ ಸಂಗ್ರಹಣ ಮಾಡಿರುವಂಥದ್ದನ್ನ ನಾವು ಸೆಂಟ್ರಲ್ಗೆ ಕೊಡ್ತೀವಿ. ಅದರಲ್ಲೂ ಶೇರ್ ಕೊಟ್ಟರು ಕೂಡ ನಮಗೆ ಜಾಸ್ತಿನೇ ಬರಬೇಕಾಗಿದೆ. ಎರಡು ಮೂರು ತಿಂಗಳಿಂದ ಕುಡಿಯೋ ನೀರು ಕುಡಿಯೋ ನೀರಿನ ಸಮಸ್ಯೆ ಇದೆ ಎಷ್ಟೋ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ. ಮತ್ತೆ ಮೇವಿಗೆ ಕಷ್ಟ ಇದೆ, ಆ ದನಕರುಗಳಿಗೆ ಕಷ್ಟ ಇದಾವೆ, ನೀರು, ಮೇವು ಇಂಥದನ್ನೆಲ್ಲ ಬ ಇಂಥ ಬರಗಾಲ ಅಂತ ಬಂದಾಗ, ಅಕ್ಯೂಟ್ ಡ್ರಾಟ್ ಅಂತ ಡಿಕ್ಲೇರ್ ಮಾಡಿದಾಗ ಕೆಲವೊಂದು ಜಿಲ್ಲೆಗಳನ್ನ ಅದಕ್ಕೆ ಸ್ಪಂದಿಸೋ ಅಂತ ಕೆಲಸನ ಮಾಡ್ಬೇಕಾಗತ್ತೆ ಕೇಂದ್ರ ಸರ್ಕಾರ. ಪ್ರತಿ ಹಂತದಲ್ಲೂ ಈ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲೂ ಕೂಡ ನಮಗೆ ಏನು ಬರ ಪರಿಹಾರ ಅಂತ ಬರ್ಬೇಕಾಗಿತ್ತು ಅದನ್ನ ಕೊಡೋ ಅಂಥದ್ರಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ, ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ. ಅದೊಂದು ನೋವು ನಮ್ಮ ಸರ್ಕಾರಕ್ಕೆ ಬಹಳ ದಿನಗಳಿಂದ ಇತ್ತು. ಅದರಿಂದ ಅದರ ವಿರುದ್ಧವಾಗಿ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತಬೇಕು ಅಂತ ಧೈರ್ಯವಾಗಿ ಇಲ್ಲಿ ಪ್ರೊಟೆಸ್ಟ್ ಮಾಡ್ಲಿಲ್ಲ, ನಮ್ಮ ರಾಜ್ಯದಲ್ಲಿ ಪ್ರೊಟೆಸ್ಟ್ ಮಾಡ್ಲಿಲ್ಲ, ಕೇಂದ್ರ ಸರ್ಕಾರ ಎಲ್ಲಿ ಆಡಳಿತ ಚುಕ್ಕಾಣಿಯಲ್ಲಿದೆ ಅಲ್ಲೇ ಅವ್ರ ತಪ್ಪು ಏನು ಅಂತ ತಿರುಗಿಸಿ ಬುದ್ಧಿ ಹೇಳ್ಬೇಕು ಅಂತಂದ್ರೆ ಎಷ್ಟು ಧೈರ್ಯ ಇರ್ಬೇಕು ಹುಲಿಗೆ ಅಥವಾ ಯಾರಿಗ ಆ ಧೈರ್ಯ ಇರುತ್ತೆ? ಅವರು ಅವ್ರು ಎಲ್ಲಿ ಸರ್ಕಾರದಲ್ಲಿ ಆಡಳಿತದಲ್ಲಿದ್ದಾರೆ ಆ ಜಾಗದಲ್ಲಿ ನಿಂತು ಅವ್ರನ್ನ ವಿರೋಧ ಮಾಡ್ತಾರೆ ಅಂದ್ರೆ ನೋಡಿ, ನಮ್ಮಲ್ಲಿ ರೈತರ ಬಗ್ಗೆ ಅಥವಾ ಬರಗಾಲದ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ಅರ್ಥ ಮಾಡಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಕರ್ನಾಟಕಕ್ಕೆ ಏನ್ ನ್ಯಾಯ ಸಿಗ್ಬೇಕಾಗಿತ್ತು, ನ್ಯಾಯಯುತವಾಗಿ ನಮ್ಗೆ ಏನ ಅನುದಾನ ಅವ್ರು ಕೊಡ್ಬೇಕಾಗಿತ್ತು, ಕುಂಠಿತ ಆಗಿದೆ, ಕೊರತೆ ಆಗಿದೆ, ಬಂದಿಲ್ಲ. ಅದ್ರ ವಿಚಾರವಾಗಿ ಧ್ವನಿ ಎತ್ತಿದ್ದಾರೆ. ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ನಮ್ಮ ನಾಯಕರು, ಮುಖಂಡರು ಏನ್ ನಿರ್ಧಾರ ತಗೊಂಡಿದ್ದಾರೆ ಅದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ. ಇಲ್ಲಿ ಪ್ರೊಟೆಸ್ಟ್ ಮಾಡಿದ್ರೆ ನಮ್ ಸರ್ಕಾರ ಇತ್ತು, ಅವ್ರ ವಿರುದ್ಧವಾಗಿ ಮಾತಾಡಿದ್ದಾರೆ, ಧ್ವನಿ ಎತ್ತಿದ್ದಾರೆ ಅಂತ ಹೇಳ್ತಾ ಇದಾರೆ. ಅವ್ರ ಸರ್ಕಾರ ಎಲ್ಲಿ ಆಡಳಿತ ಚುಕ್ಕಾಣಿಯಲ್ಲಿದೆ ಅಲ್ಲಿ ಕುತ್ಕೊಂಡು ಧ್ವನಿ ಎತ್ತುತ್ತಾರಲ್ಲ, ಅದು ನಮ್ ಹೆಮ್ಮೆ.
ಒಂದು ಫೋಟೋ ತಗೊಂಡ್ಬಿಡಿ.
ಜೈ ಬಲ.